ಸುರಪುರ ತಾಲೂಕು ನಗನೂರು ಗ್ರಾಮದಲ್ಲಿ ನೀರಿಗಾಗಿ ಜನರು ಪರದಾಟ. ಎಸ್, ನೀವು ನೋಡ್ತಿರೋದು ನಿಜ. ಗಿರಿನಾಡು ಜಿಲ್ಲೆ ಸುರಪುರ ತಾಲೂಕು ನಗನೂರು ಗ್ರಾಮದಲ್ಲಿ ಈ ಒಂದು ಪರಿಸ್ಥಿತಿ ಇದೆ. ಊರು ಬಿಟ್ಟು 4 ಕಿಲೋಮೀಟರ್ ಹೋಗಬೇಕು. ನೀರು ಕುಡಿಬೇಕಂದ್ರೆ 4 ಕಿಲೋಮೀಟ್ರ್ ಹೋಗಲೇಬೇಕು. ಪರಿಸ್ಥಿತಿ ಯಾವ ರೀತಿ ಇದೆ ಅಂತಂದರೆ, ನೀರು ಬೇಕಂದರೆ ಬೈಕು, ವಾಹನ, ಆಟೋ ಮತ್ತು ತಳ್ಳೋ ಗಾಡಿ ತಗೊಂಡು ನೀರು ತೊಗೊಂಬರ್ಬೇಕು. ಯಾರ ಹತ್ರ ಗಾಡಿ ಇಲ್ವೋ ಅವರು ನೀರಿಲ್ಲದೇ ಸಾಯಬೇಕು. ಈ ಒಂದು ಪರಿಸ್ಥಿತಿ.
ನಿಮ್ಮ ಹೆಸರೇನು ಸರ್?
ಕೆಂಚಪ್ಪ ಸರ್.
ಕೆಂಚಪ್ಪ. ಇಲ್ಲಿ ನೀರಿಗೆ ಇಲ್ಲಿ ಬಂದಿರಲ್ಲ, ಏನು ಕಾರಣ ಏನು?
ಸರ್, ನಮ್ಮಲ್ಲಿ ಕುಡಿಯೋ ನೀರೇ ಇಲ್ಲ ಸರ್ ಟೋಟಲಿ.
ಹಾಂ,
ಇಲ್ಲಿರ್ತಕ್ಕಂಥ ಅಧಿಕಾರಿಗಳಾಗಲಿ, ಇಲ್ಲಿರ್ತಕ್ಕಂಥ ಒಂದು ಎನಿವನ್ ಅಧಿಕಾರಿ ಯಾರೇ ಇರ್ಬೋದು, ಇವತ್ತು ನಮ್ಮದು ಸುರಪುರ ತಾಲೂಕು ನಗನೂರು, ಇದು ನಾವು ಊರು ಬಿಟ್ಟು 3 ಕಿಲೋಮೀಟ್ರ್ ಬರ್ತೀವಿ ನೀರಿಗೆ ಪ್ರತಿನಿತ್ಯನೂ. ಪ್ರತಿನಿತ್ಯ ನೀವು ಇವತ್ತೊಂದು ದಿವಸ ಅಂತಕಲ್ಲ, ಈ ಕೊಡಗಳನ್ನು ತೊಗೊಂಡು ಯಾರು ಸೈಕಲ್ ಮೋಟ್ರ್ ಇರ್ತಾರೋ ಅವರಷ್ಟೇ ನೀರು ಕುಡಿ ಅಂತ ಒಂದು ಪರಿಸ್ಥಿತಿ ಬಂದಿದೆ ಈಗ ನಮಗೆ. ಸೈಕಲ್ ಮೋಟ್ರ್ ಇರೋದೇ ನೀರು ಕುಡಿಬೇಕು, ಇಲ್ಲಾಂದರೆ ನೀರು ಸಿಗ್ತಾ ಇಲ್ಲ.
ಇಲ್ಲಾಂದ್ರೆ
ಊರು ಬಿಟ್ಟು 3 ಕಿಲೋಮೀಟ್ರ್ ಬರಬೇಕು. ಇದ್ರ ಬಗ್ಗೆ ಅಧಿಕಾರಿಗಳಿಗೆ ಸಾಕಷ್ಟು ಬಗ್ಗೆ ಕಂಪ್ಲೇಂಟ್ ಕೊಟ್ಟರು.
ಖಾಸಗಿ ತೋಟದವ್ರು ನೀರು ಕೊಟ್ರೆ ನಾವು ಕುಡಿಬೇಕು.
ಇದೇನು ನೀರು ತಗೊಳಕತ್ತಿರಲ್ಲ, ಇದೇನು ಪ್ರೈವೇಟ್?
ಹಾಂ ಸರ್, ಪ್ರೈವೇಟ್ ಸರ್. ಅವನು ಒಬ್ಬರು ಖಾನಾಪುರ್ಲಿಂದ ಒಬ್ಬರು ಪೂಜಾರಿ ಅಂತ ಹೇಳ್ಬಿಟ್ಟು ಅವ್ರು ಕೊಟ್ಟರೆ ಕುಡಿಬೇಕು.
ಅವ್ರು ಕೊಟ್ರೆ ಕುಡಿಯೋದು, ಇಲ್ಲ ಇಲ್ಲ ಇಲ್ಲಾಂದ್ರೆ ಇಲ್ಲ.
ಅವರು ಪುಣ್ಯಾತ್ಮ ಕೊಡ್ತಾ ಇದ್ದಾನೆ ನೀರು, ಇವಾಗ ತಗೋರಿ ಕುಡ್ರಿ ಅಂತ ಹೇಳ್ತಾ ಇದ್ದಾನೆ ಸರ್. ಇದೇ ಬೋರ್ಗಳು ಸರ್, ಸಾಕಷ್ಟು ನೀರು ಬೋರ್ ಪಾಯಿಂಟ್ ತೋರಿಸಿ ನೀರು ಬೀಳ್ತಾವೆ ಅಂತ ಹೇಳಿದ್ರು ಕೂಡ ನಮ್ಮಲ್ಲಿ ಬೋರ್ ಆಗ್ತಾ ಇಲ್ಲ. ಇದು ನಗನೂರಿನೊಳಗೆ ಎಕ್ಸ್ಪೆಷಲ್ ಹೇಳ್ಬೇಕಂದ್ರೆ ಜನತಾ ಕಾಲೋನಿ ಒಳಗೆ ಭಾಳಷ್ಟು ಪ್ರಾಬ್ಲಮ್ ಇದೆ ನೀರಿಂದು. ಇದ್ರ ಬಗ್ಗೆ ಅಧಿಕಾರಿಗಳಾಗಲಿ, ದಯವಿಟ್ಟು ಒಂದು ಪ್ರೆಸ್ ಚಾನಲ್ದವರಾಗಲಿ ಇದನ್ನು ಭಾಳ ಗಂಭೀರವಾಗಿ ಪರಿಗಣಿಸ್ಬೇಕು ಇದನ್ನು.
ಆದಷ್ಟು ತೀರ
ಹಾಂ, ತೀರಾ ಇದ್ರ ನಮ್ಮ ಪರಿಸ್ಥಿತಿ ಹೇಗಿದೆ ಅಂದರೆ, ನಾವು ಪ್ರತಿದಿನಕ್ಕೆ 3 ದಿನಕ್ಕೊಮ್ಮೆ ಇನ್ನೊಂದು ಜಳಕ ಮಾಡೋಂಥ ಒಂದು ಪರಿಸ್ಥಿತಿ ಬಂದಿದೆ ಕುಡಿಯೋ ನೀರಿಗೆ.
ಕುಡಿಯೋ ನೀರಿಗೆ ಇದು
ಯಾರೋ ಒಂದು ಬೀಗರು ಬರ್ತಾ ಇದ್ದಾರೆ, ಒಂದು ರಿಲೇಷನ್ಶಿಪ್ ಬರ್ತಾ ಇದ್ದಾರೆ ಅಂದರೆ ಒಂದು ಕಾರಣ ಮಾಡ್ತಾ ಇದ್ರೆ ಬರಬೇಡ್ರಿ ಅವರಿಗೆ ಅಂತ ಹೇಳ್ತಾ ಒಂದು ಪರಿಸ್ಥಿತಿಯನ್ನು ಅದು ಉದ್ಭವ ಆಗ್ತಾ ಇದೆ ನಮ್ಮ ಹತ್ರ ಈಗ. ಬೇಸಿಗೆನ ಸರ್ ಇನ್ನೂ 3 ತಿಂಗಳ, ಯಾಕೆ ಅಧಿಕಾರಿಗಳು ನಮ್ಮ ಹತ್ರ ಗಮನ ಹರಿಸ್ತಾ ಇಲ್ಲ?
3 ತಿಂಗಳು
ಏನಾಗಿದೆ ಅವರಿಗೆ? ಹಾಂ, ಕೆರೆ ಇದೆ ಸರ್ ಇಲ್ಲಿ ಪಕ್ಕದಲ್ಲಿ, ಇಲ್ಲಿ ಕೆರೆ ಇದೆ. ಈ ಕೆರೆ ತುಂಬ ಪ್ರೋಗ್ರಾಮ್ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಒಂದು 3 ಇಯರ್ಸ್ ಆಯಿತು, ಕೆರೆನೇ ತುಂಬ್ತಾ ಇಲ್ಲ. ಯಾಕೆ? ಗೌರ್ಮೆಂಟು ಅದಕ್ಕಾಗಿರ್ತಂಥ ZP ಒಳಗೆ ಫಂಡ್ ಇಲ್ವಾ? ಬೇರೆ ಕೆರೆ ತುಂಬಕ್ಕಿದೆ ನೀರು, ನಮ್ಮ ಕೆರೆ ಯಾಕೆ ತುಂಬ್ತಾ ಇಲ್ಲ? ಇದ್ರಾಗಿ ದಯವಿಟ್ಟು ಚಾನಲ್ದಾರಾಗಲಿ ಅಥವಾ ಪ್ರಶ್ನೆಯರಾಗಲಿ ಇದನ್ನು ದಯವಿಟ್ಟು ಭಾಳ ಗಂಭೀರವಾಗಿ ಪರಿಗಣಿಸ್ತಾರೆ ಅಂತ ನಾನು ನಂಬಿದ್ದೀನಿ.
ಇಲ್ಲಿ.
ಇಲ್ಲಿ ಶಾಸಕರು ಇರ್ತಕ್ಕಂಥ ಶಾಸಕರು ಏನಂತ?
ಶಾಸಕರು ಕೇಳಿದ್ದೀವಿ, ಶಾಸಕರು ಕೇಳಿದರೆ ನಿಮಗೆ ಬೋರ್ ಕೊಡ್ತೀನಿ, ನೀರು ತುಂಬಿಸ್ತಾ ಇದ್ದೀವಿ, ಕೆರೆ ನೀರು ಯಾವನ್ನೂ ಆಗ್ತಾ ಇಲ್ಲ. ತುಂಬಿಸ್ತೀವಿ ಅಂತ ಹೇಳಿದರೆ ಆಗಲ್ಲ, ಅದನ್ನು ಆದಷ್ಟು ಬೇಗ ಮಾಡ್ಬೇಕು ಪ್ರೊಸೆಸ್ಸಲ್ಲಿ. ಇದು ಶಾಪುರ್, ನಾವು ಸುರಪುರ ತಾಲೂಕರಾದರೆ ನಮ್ಮ ಮತಕ್ಷೇತ್ರ ಬರೋದು ಶಾಪುರು.
ಮಲತಾಯಿ ಧೋರಣೆ ತೋರ್ತಾ ಇದೆ ನಮಗಿಲ್ಲಿ. ದಯವಿಟ್ಟು ಶಾಸಕರಿಗೆ ಒಂದು ಕೈ ಮುಗಿದು ಕೇಳ್ಕೋದೇನೆಂದರೆ, ಇದು ನಗ್ನೂರಿನೊಳಗೆ, ಇದು ಎಕ್ಸ್ಪೆಷಲಿ ಜನತಾ ಕಾಲೋನಿಯೊಳಗೆ ನೀರಿಂದೊಂದು ತುಂಬ ತುಂಬ ಅಭಾವ ಇದೆ. ಶಾಸಕರೇ, ಸ್ವಲ್ಪ ನೀರನ್ನು ನಮಗೆ ತುಂಬಿ, ಕೆರೆ ತುಂಬಿ ನೀರು ಕೊಡಿ. ಇಲ್ಲ ನೀರು ಕೊಡಲಿಲ್ಲ ಅಂದರೆ ಒಂದು ತೊಟ್ಟು ಇಷ್ಟ ಆದರೂ ಕೊಟ್ಬಿಡಿ, ಕುಡ್ ಸಹ್ಯ ಅಂಥ ಪರಿಸ್ಥಿತಿ ಕೂಡ ನಮ್ಗೆ ಉದ್ಭವ ಆಗ್ತಾ ಇದೆ. ಇವಾಗ ಅಧಿಕಾರಿ ಹತ್ರ ಹೋಗ್ತಾ ಇದೀವಿ, ಗ್ರಾಮ ಪಂಚಾಯತ್ PDO ಹತ್ರ ಹೋದರೆ ಮಾಡೋಣ ಮಾಡೋಣ ಅಂತ ಹೇಳ್ತಾ ಇದ್ದಾರೆ, ಆಶ್ವಾಸನೆ ಕೊಡ್ತಾ ಇದ್ದಾರೆ.
ಬರೀ ಆಶ್ವಾಸನೆ
ಇದನ್ನ ಯಾಕೆ ಗಂಭೀರ
ಭಾಳ. ನಮ್ಮ ಹೆಸರು ಭೀಮನಗೌಡ, ಗೂಗಲ್. ಇಲ್ಲಿ ಜನತಾ ಕಾಲೋನಿಲಿ ಭಾಳ ಸಮಸ್ಯೆ ನೀರಿಂದು. ನಮ್ಗೆ ಆದಷ್ಟು ತೀವ್ರಗತಿಯಲ್ಲಿ ನೀರು ಬೇಕು, ಇಲ್ಲಾಂದ್ರೆ ವಿಷ ಗಿಸ ಕೊಟ್ಟು ಸಾಯಿಸ್ಬಿಡ್ರಿ. ಇಂಥ ಪರಿಸ್ಥಿತಿ ನಮ್ಗೆ ಈಗ ಬಂದು ಒದಗ್ಯದ. ಏನು ಮಾಡು, ಕುಡಿಯೋ ನೀರು ಕೊಡ ಕೊಡ ಯಾರು ಸಂಸ್ಥೆದವ್ರು ಕೊಡಲಾಕಿಲ್ಲ. ಅವ್ರ ತೋಟ ನಮ್ಮ ಬೆಳೆ ಹಾಳಾತಂದ್ರೆ ಅವ್ರು ನೀರು ಕೊಡಂಗಿಲ್ಲ. ಏನು ಮಾಡ್ಬೇಕು ನಮ್ಮ ಪರಿಸ್ಥಿತಿ? 3.5 3-4 ಕಿಲೋಮೀಟ್ರ್ ನೀರು ಹೋಗಿ ಥರ ಪಾಳೆ ಬಂದದ ಇವತ್ತು.
ಇವತ್ತು ಮಿತಿಗೆ ಬೈಕ್ ಇದ್ದವರು ಎರಡು ಕೊಡ ತಂದು ಮನೆಯಲ್ಲಿ ನೀರನ್ನು ಕುಡಿತಾರೆ. ಬೈಕ್ ಇಲ್ಲಾರ್ದಾರ ಅವರು ಎಲ್ಲಿ ಹೊಲ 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 ಹೋಗಿ ನೀರು ಕೊಡಲಾಗ ಯಾರು. ಅವಾಗ ಕರೆಂಟ್ ಸರಿಯಾಗಿ ಇರ್ತಾಯಿಲ್ಲ. ಅಧಿಕಾರಿಗಳು ಬರ್ತಾರೆ, ನೋಡ್ತಾರೆ, ಹೋಗ್ತಾರೆ. ಅವ್ರಿಗೇನು ಗೊತ್ತು ಅಧಿಕಾರಿ ನೀರಿನ ಸಮಸ್ಯೆ ಯಾರಿಗೆ ಗೊತ್ತಿರ್ತದೆ?
ನೀರಿನ ಸಮಾಧಾನ ನಮಗೆ ಭಾಳ ಅಭಾವ ಆಗ್ಯದ.
ಅಧಿಕಾರಿಗಳಿಗೇನು ಅವ್ರು ಆರಾಮಾಗಿ ಇರ್ತಾರೆ. ನೀರಿನ ಅಧಿಕಾರಿಗಳಿಗೆ ನೀರು ಕೇಳಿದ್ರೆ ಹೋದ ವರ್ಷ 1-2 ವರ್ಷದಿಂದ ಹೇಳಿದ್ರೆ, ಏ ಜಾತ್ರೆನ ಕ್ಯಾನ್ಸಲ್ ಮಾಡು, ಅದ್ರಂಗೆ ಇದೊಂದು ವರ್ಷ ಎಲ್ಲೇನೋ ಹೋಗಿ ಇದೊಂದು ವರ್ಷ ಊರು ಬಿಟ್ಟು ಹೋಗಿ ನೀರಿದ್ದಲ್ಲಿ ಸಂಸಾರ ಮಾಡೋಣ ಪರಿಸ್ಥಿತಿಗೆ ಮಾತಾಡ್ತಿದ್ದಾರೆ ಯಾವ ಅಧಿಕಾರಿಗಳನ್ನು.
ಜಾತ್ರೆ ಶರಣಬಸಪ್ಪನ ಜಾತ್ರೆ ಕ್ಯಾನ್ಸಲ್ ಮಾಡ ಅಂತ.
ಈಗ ಆದಷ್ಟು ಬೇಗ ಸ್ವಲ್ಪ ನೀರನ್ನು ಕೊಡಿಸ್ಬೇಕು. ಇಲ್ಲ ಅಂತಂತಂದ್ರೆ ಶಾಸಕರಲ್ಲಿ ಮನವಿ ಮಾಡಿಕೊಳ್ತೀವಿ, ನೀರು ಕೊಡ್ಬೇಕು. ಇಲ್ಲ ಅಂತಂತಂದ್ರೆ ಶಾಪುರದಿಂದ ಬರುವಂಥ ಒಂದೆರಡು 5-5 ಲೀಟ್ರ್ can ಅಂತ ವಿಷ ತಂದು ಕೊಟ್ಟು ಸಾಯಿಸ್ಬಿಡ್ಲಕ್ಕ ಅಷ್ಟೇ ನಾವು ಕೇಳ್ಕೊಳ್ಳೋದು. ಆದಷ್ಟು ಬೇಗ ಅಂತ ನೀರು ಕೊಡಿಸ್ಬೇಕು.
ಮಲ್ಲಿಕಾರ್ಜುನ ಅವ್ರು. ನೀರು ಕೊಡ್ರಿ, ಇಲ್ಲ ವಿಷ ಕೊಡ್ರಿ. ನಾವು ಇಲ್ಲಿ 4 ಕಿಲೋಮೀಟ್ರ್ 3 ಕಿಲೋಮೀಟ್ರ್ ನೀರಿಗೆ ಬರಬೇಕು.
ಸರ್ ಅಮೃತ ರೆಡ್ಡಿ ಸರ್.
ಅಮೃತ ರೆಡ್ಡಿ.
ಹಾಂ,
ಏನು ಇಷ್ಟೊಂದು ಜನ ಕಲ್ತಿರಲ್ಲ, ಏನಿಲ್ಲಿ ನೀರಿನ?
ನೀರಿಂದ ಭಾಳ ದೊಡ್ಡ ಸಮಸ್ಯೆ ಇದೆ ಸರ್. ಎಲ್ಲ ಕೆಲಸ ಬಿಟ್ಟು ಇಡೀ ನೀರಿಗೆ ನಿಂದ್ರಂಗೆ ಇದೆ ಈಗ ಜನಗ. ನೀರು ಕುಡಿಯೋಕೆ ನೀರಿಲ್ಲ ಸರ್.
ಕೊಡಿಲ್ಲ ವಿಷಯ
ನೀರು ಕೊಡ್ರಿ ಸಲ, ಇಲ್ಲಾಂದ್ರೆ ನಮ್ಗೆ ವಿಷ ಕೊಡ್ರಿ.
ಕುಡ್ ಸತ್ತು ಬಿಡ್ತೀವಿ, ಯಾವುದು ಪ್ರಾಬ್ಲಮ್ ಇರಲ್ಲ.
ನೀರಿಲ್ಲ, ವಿಷ.
ಹಾಂ, ಯಾವುದು ಇಲ್ಲ ಸರ್.
ಅಧಿಕಾರಿಗಳು ಯಾವುದು ಸ್ಪಂದ?
ಸುಮ್ಮನೆ ದೊಡ್ಡ ದೊಡ್ಡ ಹೇಳ್ತಾರೆ, ಹೋಗ್ತಾರೆ, ಭರವಸೆ ಕೊಡ್ತಾರೆ, ಕೆರೆ ತುಂಬ್ತೀವಿ, ಡೊಳ್ಳು ತುಂಬ್ತೀವಿ ಅಂತ ಏನು ತುಂಬಂಗಿಲ್ಲ ಸರ್ ಅವರು.
ಅದು ನಮ್ಮೂರ ಕೆರೆ. ಈ ಕೆರೆ ದಯವಿಟ್ಟು ಅಧಿಕಾರಿಗಳ ಗಮನಕ್ಕೆ ಬರಬೇಕು. ದೊಡ್ಡ ದೊಡ್ಡ ಗಾಡಿ ಕ್ರೋಸರ್ ತರ್ತಕ್ಕಂಥ ನೀರು ತರ್ತಕ್ಕಂಥ ಒಂದು ಪರಿಸ್ಥಿತಿ ಬಂದಿದೆ ನಗ್ನೂರಿಗೆ. ಆದಷ್ಟು ಬೇಗ ಎಕ್ಸ್ಪೆಷಲಿ ಹೇಳ್ಬೇಕಂದ್ರೆ ಜನತಾ ಕಾಲೋನಿಯೊಳಗೆ 2 ದಿನಕ್ಕಾಗಲಿಲ್ಲ 4 ದಿನಕ್ಕೆ ಜಳಕ ಮಾಡೋಂಥ ಒಂದು ಪರಿಸ್ಥಿತಿ ಕೂಡ ಬಂದಿದೆ, ನಿರ್ಮಾಣ ಆಗಿದೆ. ದಯವಿಟ್ಟು ಅಧಿಕಾರಿಗಳು ZP ಅಂತ ಬರ್ತಕ್ಕಂಥ ಒಂದು ಅಧಿಕಾರಿಗಳಿಗೆ ಕೈ ಮುಗಿದು ಕೇಳ್ಕೊಳ್ಳೋದೇನೆಂದ್ರೆ, ಇನ್ನು ನಮಗೆ ಕೆರೆ ತುಂಬಿ, ಇಲ್ಲ ನೀರು ಕೊಡಿ, ಇಲ್ಲ ವಿಷ ಕೊಡಿ, ಕೊಡಿ ನೀರು ಕೊಡಿ, ನೀರು ಕೊಡಿ, ನೀರು ಕೊಡಿ. ಯಾದಗಿರಿಯಲ್ಲಿ ಕುಂತಿರ್ತಕ್ಕಂಥ ಅಧಿಕಾರಿಗಳಿಗೆ ನೀರು ಕೊಡದಿದ್ದರೆ ನಗನೂರೊಳಗೆ ವಿಷ ಕುಡಿದು ವಿಷ ಪ್ರಾಶನೆ ಮಾಡ್ತೇವೆ ಅಂತ ಹೇಳುತ್ತಾ ಅಧಿಕಾರಿಗಳಿಗೆ ನೀರು ಕೊಡಿ, ನೀರು ಕೊಡಿ.
ಇಲ್ಲಿ ಜನರ ಒಂದು ಗೋಳು ಈ ರೀತಿ ಇದೆ. ಗ್ರಾಮಸ್ಥರು ಒಂದು ಆಕ್ರೋಶದಲ್ಲಿದ್ದಾರೆ. ನೀರು ಕೊಡಿ, ಇಲ್ಲಾಂದರೆ ವಿಷ ಕೊಡಿ ಅಂತಂತ ಅವರು ಅಧಿಕಾರಿಗಳಲ್ಲಿ ಮೊರೆ ಹೋಗ್ತಾ ಇದ್ದಾರೆ. ಅಧಿಕಾರಿ ಹತ್ರ ಹೋದರೂ ಸಹ ಅಧಿಕಾರಿಗಳು ಅವರಿಗೆ ಸರಿಯಾಗಿ ಸ್ಪಂದಿಸ್ತಾ ಇಲ್ಲ. ಶಾಸಕರು ಸಹ ಇಲ್ಲಿ ಏನು ಗಮನ ಹರಿಸ್ತಾ ಇಲ್ಲ ಅಂತಂತ ಇಲ್ಲಿ ಗ್ರಾಮಸ್ಥರ ಒಂದು ಗೋಳಿದೆ.